ಸ್ನೇಹಿತರೆ, ಡಿ ಬಾಸ್ ಅವರು ಇವಾಗ ಅಭಿಮಾನಿಗಳ ಜೊತೆ ಇಲ್ಲೇ ಇರ್ಬೋದು. ಪ್ರತಿ ಭಾನುವಾರ ಡಿ ಬಾಸ್ ಅವರ ಮನೆ ಬಳಿ ಹೋಗಿ ಡಿ ಬಾಸ್ ಅವರನ್ನು ನೋಡ್ಕೊಂಡು ಬಂದರೆ ಏನೋ ಒಂದು ಸಂತಸ ಆಗ್ತಾ ಇತ್ತು ಅಭಿಮಾನಿಗಳಿಗೆ. ಆದರೆ ಅವರು ಇವಾಗ ಇಲ್ಲದೇ ಇರ್ಬೋದು. ಆದರೆ ಒಂದು ಕೆಲಸವನ್ನು ಇವತ್ತು ಮಾಡಿದ್ದಾರೆ ಡಿ ಬಾಸ್ ಅಭಿಮಾನಿಗಳು. ಅದೇನು ಅಂತ ಆ್ಯಕ್ಚುಲಿ ನಿಮಗೆ ಒಂದು ವಿಡಿಯೋನ ತೋರಿಸ್ತೀನಿ, ನೀವು ನೋಡ್ಬೋದು. ಆ್ಯಕ್ಚುಲಿ ಇದು ನಿಮಗೆ ಓಕೆ, ಇಲ್ಲೇನಿದೆ ಅಂತಂದರೆ ಒಂದು ಎತ್ತು, ಎರಡು ಎತ್ತುಗಳು ಕೊಂಟನ್ನು, ಅಂದರೆ ಮರದ ಕೊಂಟನ್ನು ಎಳೆದುಕೊಂಡು ಹೋಗ್ತಾ ಇದೆ. ಆ್ಯಕ್ಚುಲಿ ಇದು ನಮ್ಮ ಮಂಡ್ಯ ಮೈಸೂರು ಕಡೆ ಈ ಹಳ್ಳಿಗಳಲ್ಲಿ ಕೊಂಡ ಹಾಯಿಸೋದು ಅಂತಾರೆ, ಕೊಂಡ ಕಿಚಾಯಿಸೋದು ಅಂತಾರೆ. ಅಲ್ಲಿಗೆ ಅಕ್ಕಪಕ್ಕದ ಹಳ್ಳಿಗಳಿಂದ ಮರದ ಕೊಂಬೆಯನ್ನು ಕಡಿದು ಅದನ್ನು ಈ ರೀತಿ ಎತ್ತುಗಳ ಮುಖಾಂತರ ಎಳ್ಕೊಂಡು ಬಂದು ಕೊಂಡಕ್ಕೆ ಹಾಕಿ ಅದನ್ನು ಬೆಂಕಿಲಿ ಬೇಯಿಸಿ ಅದನ್ನು ಕೆಂಡ ಮಾಡಿ ಅಲ್ಲಿ ಪೂಜಾರಿ ಆಯುವಂಥದ್ದು ಮಾಡ್ತಾರೆ ನಮ್ಮ ಕಡೆ. ಆ್ಯಕ್ಚುಲಿ ಇದು ಮಂಡ್ಯ ಮೈಸೂರು ಕಡೆ ಮಾಡ್ತಾರೆ. ಆದರೆ ಸ್ವಾಮಿ ಇವಾಗ ಇಲ್ಲಿ ಮಾಡಿರ್ತಕ್ಕಂಥದ್ದು ಅದಲ್ಲ. ಆ್ಯಕ್ಚುಲಿ ಮೊಹರಂ ಇದೆ. ಮೊಹರಂಗೆ ಉತ್ತರ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಈ ರೀತಿ ಮಾಡ್ತಾರೆ. ಆ ಒಂದು ಮರದ ಕೊಂಬೆಯನ್ನು ದನಗಳಿಂದ ಅಥವಾ ಎತ್ತುಗಳಿಂದ ಎಳೆಸ್ಕೊಂಡು ಬರ್ತಕ್ಕಂಥದ್ದು ಇದು ಒಂದು ಆಚರಣೆಯಲ್ಲಿ ಇದೆ ಉತ್ತರ ಕರ್ನಾಟಕದ ಸೈಡು ಕೆಲವು ಕಡೆ. ಎಸ್, ಏನು ಗುರು ನೀನು ಡಿ ಬಾಸ್ಗೂ ಈ ಒಂದು ಒಂದು ಕೊಂಟನ್ನು ಎತ್ಕೊಂಡು ಬರೋದು ಏನೇನೋ ಹೇಳ್ತಿಲ್ಲ, ಒಂದಕ್ಕೊಂದಕ್ಕೂ ಸಂಬಂಧ ಇಲ್ವಲ್ಲಯ್ಯ ಅಂತ ನೀವು ಕೇಳ್ಬೋದು. ಅದೆಲ್ಲ ಇಲ್ಲಿ ಏನಪ್ಪ ಅಂತಂದರೆ ನೀವು ನೋಡಿರ್ಬೋದು, ಆ ಎತ್ತುಗಳನ್ನು ತೊಳ್ಕೊಂಡು ನೀಟಾಗಿ ತೊಳ್ಕೊಂಡು ಅಲ್ಲಿಗೆ ಡಿ ಬಾಸ್ 6106 ಕೈದಿ ನಂಬರ್ ಅದು ಡಿ ಬಾಸ್ ಅವ್ರದ್ದು. ಅದನ್ನು ಆ ಎತ್ತುಗಳ ಮೇಲೆ ಬರೆಸ್ಕೊಂಡು ಸಂಭ್ರಮಾಚರಣೆಯನ್ನು, ಹಬ್ಬದ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಡಿ ಬಾಸ್ ಅವರು ನಾವು ನೋಡೋಕ್ಕಾಗ್ತಾ ಇಲ್ಲ ವಾರಕ್ಕೊಮ್ಮೆ ಅವರ ಮನೆ ಬಳಿ ಹೋಗಿ. ಆದರೆ ಅವರು ಜೈಲಲ್ಲಿ ಇದ್ದಾರಲ್ಲ, ಅವರ ನಂಬರ್ ನಮ್ಮ ಮುಂದೆ ಇದೆಯಲ್ವಾ, ಕೈದಿ ನಂಬರು, ಅದನ್ನು ನಾವು ದನಗಳಿಗೆ ಎತ್ತುಗಳಿಗೆ ಬರೆಸ್ಕೊಳ್ತೀವಿ ಸ್ವಾಮಿ. ಬರೆಸ್ಕೊಂಡು ಅದರಲ್ಲಿ ಸಂತಸವನ್ನು ಪಡ್ತೀವಿ ನಾವು. ಅದೇ ನಮಗೆ ಆನಂದ, ಅದೇ ನಮಗೆ ತೃಪ್ತಿ ಅನ್ನುವಂಥ ರೀತಿ ಇವತ್ತು ಮೊಹರಂ ದಿನ. ಆ್ಯಕ್ಚುಲಿ ಮೊಹರಂ ನಾಳೆ ಇದೆ ಕ್ಯಾಲೆಂಡರ್ಗಳಲ್ಲೆಲ್ಲ, ಆದರೆ ಇವತ್ತೇ 16ನೇ ತಾರೀಕೇನೆ ಮೊಹರಂಗೆ ಈ ರೀತಿ ಆ್ಯಕ್ಚುಲಿ ಈ ರೀತಿಯಾದ ಒಂದು ಆಚರಣೆಯನ್ನು ಮಾಡಿದ್ದಾರೆ. ಸದ್ಯಕ್ಕೆ ಇದು ಈಗ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ರೀತಿಯಾದ ಟ್ರೆಂಡನ್ನೇ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಡಿ ಬಾಸ್ ಅವರು ಜೈಲಲ್ಲಿದ್ದರು, ಅವರ ಅಭಿಮಾನಿಗಳು ಮಾತ್ರ ಅವರ ಅಭಿಮಾನವನ್ನು ಈ ರೀತಿಯಾಗಿ ಬಿಡದೆ ತೋರಿಸ್ಕೊಳ್ತಾ ಇದ್ದಾರೆ. ನಿಮ್ಗೇನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ.